ಮಂಡಲ್ ಕಮಿಷನ್ ಆಯೋಗದ ಪ್ರಕಾರ ಏನು ಅವತ್ತು ವಿ ಪಿ ಸಿಂಗ್ರವರು ರಾಜಕೀಯ ಇಚ್ಛಾಶಕ್ತಿಯಿಂದ ಮಂಡಲ್ ಕಮಿಷನ್ ಆಯೋಗವನ್ನು ಜಾರಿ ಮಾಡಿದ್ರು. ಅವತ್ತು ಕೂಡ ಕಮಂಡಲ್ ಅಂತ ಹೇಳಿ ರಥಯಾತ್ರೆ ಮಾಡೋದ್ರ ವಿರುದ್ಧವಾಗಿ ನಾವು ಇರ್ತಕ್ಕಂಥ ಐವತ್ನಾಲ್ಕು ಪರ್ಸೆಂಟ್ ಇರ್ತಕ್ಕಂಥ ಜನ ಇವತ್ತು ಕೇವಲ ಇಪ್ಪತ್ತೇಳು ಪರ್ಸೆಂಟೇಜು ಮೀಸಲಾತಿಯಲ್ಲಿ ಬದುಕ್ತಾ ಇದ್ದಾರೆ. ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಕೇವಲ ಇಪ್ಪತ್ತೇಳು ಪರ್ಸೆಂಟ್ ಮೀಸಲಾತಿ, ಅದೇ ಎರಡು ಪರ್ಸೆಂಟ್ ಇರ್ತಕ್ಕಂಥ ಜನರಿಗೆ ಹತ್ತು ಪರ್ಸೆಂಟ್ ಇ ಡಬ್ಲ್ಯೂ ಎಸ್ ಮೀಸಲಾತಿ ಕೊಟ್ಟರು. ಕೇವಲ ಟೂ ಪರ್ಸೆಂಟ್ ಇರ್ತಕ್ಕಂಥ ಜನ ಹತ್ತು ಪರ್ಸೆಂಟ್ ಮೀಸಲಾತಿ ಕೊಟ್ಟರು. ಯಾವುದೇ ಡಿಬೇಟ್ಸ್ ಇಲ್ಲ, ಯಾವುದೇ ಹೋರಾಟ ಇಲ್ಲ, ಯಾವುದೇ ನಿಲುವಳಿಗಳಿಲ್ಲ, ಯಾವುದೇ ರಕ್ತಪಾತ ಆಗಲಿಲ್ಲ. ಅದೇ ಮಂಡಲ್ ವರದಿಯನ್ನು ಜಾರಿ ಮಾಡಲಿಕ್ಕೆ ಎಷ್ಟೆಲ್ಲ ಅಡ್ಡಿ ಆತಂಕಗಳನ್ನು, ಎಷ್ಟೆಲ್ಲ ದೊಡ್ಡ ಹುನ್ನಾರಗಳನ್ನ, ದೊಡ್ಡ ಪಿತೂರಿಗಳನ್ನ ಮಾಡಿದ್ರು. ಇವತ್ತು ಮಂಡಲ್ ಕಮಿಷನ್ ಕೊಟ್ಟಿರ್ತಕ್ಕಂಥ ಇಪ್ಪತ್ತೇಳು ಪರ್ಸೆಂಟ್ ಮೀಸಲಾತಿಯಿಂದ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಇವತ್ತು ಅನೇಕ ಬ್ಯಾಕ್ವರ್ಡ್ ಕ್ಲಾಸ್ ಯುವಕರು ಇವತ್ತು I A S, I P S, I F S, I R S ಆಗ್ತಕ್ಕಂಥ ಅನೇಕ ಸುವರ್ಣ ಅವಕಾಶಗಳನ್ನ ಪಡೆದಿದ್ದಾರೆ. ಅದಕ್ಕಾಗಿ ನಾನು ವಿ ಪಿ ಸಿಂಗ್ರವನ್ನ ನಮ್ಮ ರಾಮನವರ ವಿಚಾರ ವೇದಿಕೆಯಿಂದ ಅವ್ರ ಬ್ಲಡ್ ಕ್ಯಾನ್ಸರ್ ಆಗಿದ್ರು ಕೂಡ, ಸ್ವತಃ ಅವ್ರ ಸ್ಥಾನ ಹೋಗ್ತದೆ ಅಂತ ಗೊತ್ತಿದ್ರು ಕೂಡ, ಪ್ರಧಾನಮಂತ್ರಿ ಸ್ಥಾನ ಹೋಗ್ತದೆ ಅಂತ ಗೊತ್ತಿದ್ರು ಕೂಡ ವಿ ಪಿ ಸಿಂಗ್ರವರು ತನ್ನ ರಾಜಕೀಯ ಶಕ್ತಿ, ಇಚ್ಛಾಶಕ್ತಿಯಿಂದ ಅದನ್ನು ಜಾರಿಗೊಳಿಸಿ ಇವತ್ತು ಇಡೀ ರಾಷ್ಟ್ರದ ಹಿಂದುಳಿದ ವರ್ಗಗಳ ಯುವಕರಲ್ಲಿ ಒಂದು ಅವರ ಆರಾಧ್ಯ ದೈವ ಆಗಿದ್ದಾರೆ. ಅಂದು ದೇವರಾಜ ಅರಸು ಅವರು ಹಾವನೂರು ಕಮಿಷನ್ ವರದಿಯನ್ನು ಜಾರಿಗೊಳಿಸಬೇಕಾದ್ರೂ ಕೂಡ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಬಹಳಷ್ಟು ದೊಡ್ಡ ದಾಂಧಲೆಯನ್ನು ಮಾಡಿದ್ರು. ಆದರೆ ದೇವರಾಜ ಇರ್ತಕ್ಕಂಥ ರಾಜಕೀಯ ಬದ್ಧತೆ ಮತ್ತು ರಾಜಕೀಯ ಇಚ್ಛಾಶಕ್ತಿಯಿಂದ ಇವತ್ತು ಹಾವನೂರು ಕಮಿಷನ್ ಜಾರಿಯಾಯಿತು. ಈ ರಾಜ್ಯದಲ್ಲಿ ಅನೇಕ ಜನ ಇವತ್ತು ಕೆ ಎಸ್ ಆಗಬೇಕಾದ್ರೆ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಇವತ್ತು ಮೀಸಲಾತಿ ಸೌಲಭ್ಯ ಪಡ್ಕೊಂಡಿದ್ರೆ ಒಂದು ವಿ ಪಿ ಸಿಂಗ್, ಮತ್ತೊಬ್ಬರು ನಮ್ಮ ದೇವರಾಜ ಅರಸು. ಮತ್ತೆ ಆ ಮುಂದುವರುವಾಗಿ ನಾನು ಎಂಬತ್ತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿಗಳಿದ್ದಾಗ ನಾನು ಒಂದು ಒತ್ತಾಯ ಮಾಡಿದೆ, ಜಿಲ್ಲಾ ಪರಿಷತ್ ಮಂಡಲ್ ಪಂಚಾಯತ್ ವ್ಯವಸ್ಥೆಯಲ್ಲಿ ಬ್ಯಾಕ್ವರ್ಡ್ ಕ್ಲಾಸಸ್ ಕೂಡ ರಿಸರ್ವೇಷನ್ ಕೊಡಿ, ಎಸ್ ಸಿ ಎಸ್ ಟಿಗಳು ರಿಸರ್ವೇಷನ್ ಕೊಡಿ, ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ, ಮೇಯರ್ ಉಪ ಮೇಯರ್ ಸ್ಥಾನಗಳು ಕೂಡ ಬ್ಯಾಕ್ವರ್ಡ್ ಕ್ಲಾಸ್, ಮೈನಾರಿಟೀಸ್, ಶೆಡ್ಯೂಲ್ ಕಾಸ್ಟ್ಗಳಿಗೆ, ಶೆಡ್ಯೂಲ್ ಟ್ರೈಬ್ಗಳಿಗೆ ಕೊಡಿ ಅಂತ ಹೇಳಿದೆ. ಅದು ಆಗ ಅದು ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಎಂಬತ್ತೊಂಬತ್ತಲ್ಲಿ ಆಗಲ್ಲ, ಕೊಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರು. ಆದರೆ ಸಿದ್ದರಾಮಯ್ಯನವರು ಅವತ್ತು ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ ರಾಜೀವ್ ಗಾಂಧಿ ಅವರು ತಂದಂಥ ಎಪ್ಪತ್ನಾಲ್ಕನೇ ಪಂಚಾಯತ್ ರಾಜ್ ಆಕ್ಟ್ ತಿದ್ದುಪಡಿ ತಂದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ರಾಜ್ಯದಲ್ಲಿ backward classes, minorities, schedule caste, schedule tribes ಮಹಿಳೆಯರಿಗೆ ಜಿಲ್ಲಾ ಪರಿಷತ್, ಮಂಡಲ್ ಪಂಚಾಯತ್, ತಾಲೂಕ್ ಪಂಚಾಯತ್ ಮತ್ತು ಸ್ಥಳೀಯ ಸಂಸ್ಥೆಗಳಲ್ಲಿ ರಾಜಕೀಯ ಮೀಸಲಾತಿ ಕೊಟ್ಟಿದ್ರು. ಅದಕ್ಕೂ ಕೂಡ ಈಗ ಸಂಸ್ಕಾರ ಬಂದಿದೆ. ಯಾಕೆಂದರೆ ಸುಪ್ರೀಂ ಕೋರ್ಟು ಪ್ರತಿ ಸಲ ಎಂಪರಿಕಲ್ ಡಾಟಾ ಕೇಳುತ್ತೆ, ಯಾವ ಆಧಾರದ ಮೇಲೆ ನೀವು ಮೀಸಲಾತಿ ಕೊಡ್ತಾ ಇದೆ ಅಂತೇಳಿ. ಈಗ B B M P election postpone ಆಗಿದ್ರು ಕೂಡ ಅದು ಒಂದು ಕಾರಣ. ಅದಕ್ಕೋಸ್ಕರ ನಾನು ಒತ್ತಾಯ ಮಾಡ್ತೇನೆ, ಕೇಂದ್ರ ಸರ್ಕಾರ ದಯಮಾಡಿ ಕೂಡಲೇ ನೀವು ಜನಗಣತಿ ಜೊತೆಗೆ ಜಾತಿ ಗಣತಿಯನ್ನು ಅನುಷ್ಠಾನಗೊಳಿಸಿ ವಿಕಸಿತ ಭಾರತ ಮಾಡುವಂಥವ್ರು ನೀವು ಪ್ರಭಾ ಪ್ರಜಾಪ್ರಭುತ್ವ ಬೇರನ್ನು ಗಟ್ಟಿಗೊಳಿಸಿ ಅಂಬೇಡ್ಕರ್ ಅವರ ಸಂವಿಧಾನ ಆಸೆಗಳನ್ನು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಸಮಸಮಾನ ನಿರ್ಮಾಣಕ್ಕೆ ನೀವು ಕಾರಣೀಭೂತರಾಗಿ ಅಂತೇಳಿ ಕೇಂದ್ರ ಸರ್ಕಾರ ಒತ್ತಾಯ ಮಾಡ್ತೇನೆ. ಸಾಮಾಜಿಕ ನ್ಯಾಯದಲ್ಲಿ ಬದ್ಧತೆ ಇರ್ತಕ್ಕಂಥ ಎಲ್ಲ ಸಮಾನ ಮನಸ್ಕರು ಪಕ್ಷಾತೀತವಾಗಿ ಒಂದು ನಮ್ಮ ರಾಷ್ಟ್ರೀಯ ಜಾತಿ ಗಣತಿ ಒತ್ತಾಯಿಸಿ ನಾವೇನು ರಾಜ್ಯ ಜಾತ ಮಾಡ್ಲಿಕ್ಕೆ ಹೊರಟಿದ್ದೀವಿ, ಅದಕ್ಕೆ ನಮ್ಮ ಜೊತೆ ಕೈ ಜೋಡಿಸ್ಬೇಕು. ಇಲ್ಲಿ ಪಕ್ಷ ಇಲ್ಲ, ಜಾತಿ ಇಲ್ಲ, ಸರ್ವರಿಗೂ ಸಮಪಾಲು ಸಮಬಾಳು ಅನ್ನೋ ಒಂದು ಉದ್ದೇಶದಿಂದ ನಾನು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು. ಯಾಕೆಂದರೆ ಮಂಡಲ್ ಕಮಿಷನ್ ವರದಿನಲ್ಲಿ ವರದಿ ಜಾರಿಗೋಸ್ಕರ ನಾನು ಮಂಡ್ಯದಲ್ಲಿ ರಸ್ತೆ ತಡೆ, ರೈಲ್ ತಡೆ ಮಾಡಿ ನಮ್ಮನ್ನೆಲ್ಲ ಅವತ್ತು ಅರೆಸ್ಟ್ ಮಾಡಿ ಚಿನ್ನಪ್ಪ ರೆಡ್ಡಿ ವೆಂಕಟಸ್ವಾಮಿ ಆಯೋಗದ ವರದಿ ಪರವಾಗಿ ಕೂಡ ಹೋರಾಟ ಮಾಡಿದ್ರು. ಅವತ್ತು ಕೂಡ ಅದೇ ಮುಸಲ್ಮಾನ ಕಲ್ಲು ಹುಡ್ತಕ್ಕಂಥ ಜನ ಯಾವಾಗ ನೋಡಿದ್ರು ಏನಾದ್ರು ಒಂದು ಸಾಮಾಜಿಕ ನ್ಯಾಯದ ಪರಿವರ್ತನೆಗೆ ಯಾರು ಹೊರಟ್ರೆ ಬಸವಣ್ಣ ಅಂತೇನೆ ಬಿಡ್ಲಿಲ್ಲ, ಬುದ್ಧನ ಬಿಟ್ಟಿಲ್ಲ, ಗಾಂಧೀಜಿನ ಬಿಟ್ಟಿಲ್ಲ, ಇನ್ನು ಸಿದ್ದರಾಮಯ್ಯನವ್ರನ್ನ ಇನ್ನೊಬ್ಬನ ಬಿಡ್ತಾರ? ವಿ ಪಿ ಸಿಂಗ್ರವ್ರ ಅಧಿಕಾರದಿಂದ ಇಮ್ಮಿಡಿಯೇಟ್ ಆಗಿ ಇಳಿಸ್ತಾರೆ. ಯಾಕೆಂದ್ರೆ ಸಾಮಾಜಿಕ ಪರಿವರ್ತನೆ ಆಗೋದು ಅವ್ರು ಬೇಕಾಗಿಲ್ಲ. ಯಥಾಸ್ಥಿತಿವಾದಿಗಳು, ಪಾಳ್ಯಗಾರಿಕೆ ಮನಸ್ಥಿತಿ ಇರ್ತಕ್ಕಂಥ ಶಕ್ತಿಗಳು ಇವತ್ತು ಪ್ರಜಾಪ್ರಭುತ್ವದ ಬೇರುಗಳನ್ನ ಅಲುಗಾಡಿಸ್ತಕ್ಕಂಥ, ಪ್ರಜಾಪ್ರಭುತ್ವ ನಾಶ ಮಾಡ್ತಕ್ಕಂಥ ಬೇರೆ ಬೇರೆ ಅವ್ರ ಹುನ್ನಾರಗಳನ್ನು ಇದನ್ನು ಜನಗಳು ಇಟ್ಕೊಂಡು ಇವತ್ತು ಜನರನ್ನ ಕಣ್ಣಿಗೆ ಮಣ್ಣಿರ್ತಕ್ಕಂಥ, ಜನರ ಮನಸ್ಸನ್ನ ಕಲುಷಿತಗೊಳಿಸ್ತಕ್ಕಂಥ, ದೇವರು ಧರ್ಮದ ಹೆಸರಲ್ಲಿ ಮಾಡ್ತಕ್ಕಂಥ ಹುನ್ನಾರಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ರಾಷ್ಟ್ರೀಯ ಜನಗಣತಿ ಆಗಲೇಬೇಕು. ಇದು ನಮ್ಮ ಹಕ್ಕು ಒತ್ತಾಯ. ಇದು ವಿದ್ಯಾರ್ಥಿಗಳ ಚಳವಳಿ, ಸೆಮಿನಾರ್ಗಳು, ಮತ್ತು ರಾಜ್ಯ ರಾಜ್ಯ ಜಾಥಾ, ಜಾತಿ ಗಣತಿ ಜಾಥಾ, ಮತ್ತು ವಿಶ್ವವಿದ್ಯಾಲಯಗಳು ಕೂಡ ವಿದ್ಯಾರ್ಥಿಗಳನ್ನ ನಾವು ಸಂಘಟನೆ ಮಾಡ್ತಕ್ಕಂಥದ್ದು, ಯುವಕರಲ್ಲಿ ಒಂದು ರೀತಿಯ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯನ್ನು ಮೂಡಿಸ್ತಕ್ಕಂಥ ಅನೇಕ ವಿಚಾರಗಳನ್ನು ಇವತ್ತು ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಇರೋದ್ರಿಂದ ಆ ಮೂಲಕ ನಾವು ಇದನ್ನು ಮಾಡ್ತೇವೆ ಅಂತೇಳಿ ಈಗ ತಮ್ಮನ್ನು ಉದ್ದೇಶಿಸಿ ನಮ್ಮ ಬಂಜಗೆರೆ ಜಯಪ್ರಕಾಶ್ ಅವರು ಮತ್ತು ನಮ್ಮ ಪ್ರೊಫೆಸರ್ ಕೃಷ್ಣರಾಜ್ ಅವರು ಮಾತಾಡ್ತಾರೆ. ನಿಮಗೆಲ್ಲರಿಗೂ ಧನ್ಯವಾದ.
ವಾಸ್ತವವಾಗಿ ಸಾಮಾಜಿಕ ನ್ಯಾಯ ಸಿದ್ಧಾಂತವನ್ನು ಅನುಸರಿಸುವ ನಮ್ಮ ಸಂವಿಧಾನ ಜಾತಿ ಗುಂಪುಗಳಿಗೆ ಮೀಸಲಾತಿಯನ್ನು ಕೊಡ್ತಾ ಇದೆ. ಜಾತಿ ಗುಂಪುಗಳಿಗೇನೆ ಸೌಲಭ್ಯಗಳನ್ನು ಒದಗಿಸುವ ವಿಷಯದಲ್ಲಿ ಅದು ತನ್ನ ಕ್ರಮಗಳನ್ನು ಕೈಗೊಂಡಿದೆ. ಹಾಗಿದ್ದಾಗ ಸುಪ್ರೀಂ ಕೋರ್ಟ್ ಹಲವು ಸಲ ಕೇಳಿದೆ, ಹಿಂದುಳಿದ ವರ್ಗಗಳಿಗೆ ನೀವು ಮೀಸಲಾತಿಯನ್ನು ಕೊಡಬೇಕಾದ್ರೆ, ಸೌಲಭ್ಯಗಳನ್ನು ಒದಗಿಸಬೇಕಾದ್ರೆ ನಿಮ್ಮ ಹತ್ರ ಏನಿದೆ, ದತ್ತಾಂಶ ಏನಿದೆ, ಅಂಕಿಅಂಶ ಏನಿದೆ, ಅವು ಎಷ್ಟು ಸಂಖ್ಯೆಯಲ್ಲಿದೆ, ಅವು ಯಾವ ರೀತಿಯಲ್ಲಿ ಹಿಂದುಳಿದಿದೆ, ಯಾವ ರೀತಿಯಲ್ಲಿ ಮುಂದುವರೆದಿದ್ದಾವೆ, ಯಾವ್ಯಾವುಗಳ ಅನುಕೂಲತೆ ಎಷ್ಟಿದೆ ಇತ್ಯಾದಿಗಳ ಬಗ್ಗೆ ನಿಮ್ಮಲ್ಲಿ ಏನಿದೆ ಫಸ್ಟ್ ಹ್ಯಾಂಡ್ ಡಾಟಾ ಅಂತ ಕೇಳಿದೆ. ಅದ್ರ ಬಗ್ಗೆ ಸರ್ಕಾರಗಳು ಸರಿಯಾದ ಕ್ರಮವನ್ನು ತಗೊಳ್ಳಿಲ್ಲ. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಮನಮೋಹನ್ ಸಿಂಗ್ರು ಒಂದು ಜಾತಿ ಜನಗಣತಿಯ ಸಾಮಾಜಿಕ ಆರ್ಥಿಕ ಸಮೀಕ್ಷೆಯನ್ನು ಮಾಡಿಸೋದಕ್ಕೆ ಒಂದು ಪ್ರಯತ್ನವನ್ನು ಮಾಡಿದರು. ಅದನ್ನು ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಹದಿನೈದರಲ್ಲಿ ಪ್ರಕಟಿಸಿದರು. ಆದರೆ ಅದನ್ನು ಜಾತಿ ಗಣತಿ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೆಂಟರ ಆಧಾರದಲ್ಲಿ ನಡೆಸಲಿಲ್ಲ. ಅಂದರೆ ಜಾತಿ ಜನಗಣತಿಯನ್ನು ಮಾಡಬೇಕಾದ್ರೆ ಅದಕ್ಕೆ ಬೇರೆಯದೇ ಆದ ವ್ಯವಸ್ಥೆಯನ್ನು ಮಾಡಿದರು. ಜನಗಣತಿ ಮಾಡುವಂತಹ ಅಧಿಕಾರಿಗಳು ಯಾರಿದ್ದಾರೆ, ಅದರ ಅದಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಾಧಿಕಾರ ಯಾವುದಿದೆ ಅದ್ರ ಮುಖಾಂತರ ಅದನ್ನು ನಡೆಸದೆ ಗ್ರಾಮೀಣಾಭಿವೃದ್ಧಿ ಇಲಾಖೆ ಮತ್ತು ಇತರ ಎರಡು ಮೂರು ಇಲಾಖೆಗಳ ಸಹಯೋಗವನ್ನು ಪಡೆದು ಬಹಳ ಮುಖ್ಯವಾಗಿ ಯಾವ್ಯಾವ ಸ್ಕೀಮ್ಗಳು ಯಾರಿಗೆ ಎಷ್ಟರ ಮಟ್ಟಿಗೆ ತಲುಪಿವೆ ಅನ್ನೋದನ್ನು ಮಾತ್ರ ಗಮನಿಸಿದರು. ನರೇಗಾ ಸ್ಕೀಮ್ ಕೊಡೋದಕ್ಕೆ ಮತ್ತು ಬಿ ಪಿ ಎಲ್ ಯೋಜನೆಗಳನ್ನು ಒದಗಿಸೋದಕ್ಕೆ ಅದನ್ನು ಬಳಸಿದರು. ಆದರೆ ಅದನ್ನು ಪೂರ್ತಿ ಬಹಿರಂಗಪಡಿಸಿಲ್ಲ. ಯಾಕಂದರೆ ಅದು ಮ್ಯಾಂಡೇಟರಿ ಅಲ್ಲ, ಅದನ್ನು ಬಹಿರಂಗಪಡಿಸೋದು ವಾಲಂಟರಿ ಆಗಿತ್ತು. ಯಾರಾದರೂ ಕೇಳಿದರೆ ಅದನ್ನು ಅವ್ರು ಕೊಡ್ಬೋದಿತ್ತು. ಆದರೂ ಕೂಡ ಅದು ಸಮಗ್ರವಾದ ಜಾತಿ ಜನಗಣತಿ ಅಲ್ಲ.